ಹ್ಮ್. ಹಲೋ.
ಏನಮ್ಮ?
ಆ, ಏನ್ ಹೇಳಿ ಅಣ್ಣ?
ಎಲ್ಲಿದ್ದಾನಮ್ಮ ಅವನು? ಮನೇಲಿದ್ದಾನ, ಎಲ್ಲಾದರೂ ಹೊರಗೆ ಹೋಗ್ಬಿಟ್ನಾ?
ಹಾ, ಅವ್ನ್ ಮನೇಲೇ ಇದ್ದಾನೆ, ಮಲ್ಕೊಂಡಿದ್ದಾನೆ. ಹೇಳಿ ಅಣ್ಣ.
ಅವನಿಗೆ ಫೋನ್ ಮಾಡಿ ನೋಡಿದೆ, ಅವನು ಫೋನ್ ರೀಚ್ ಆಗಿಲ್ಲ. ಅದಕ್ಕೆ ನಿನಗೆ ಫೋನ್ ಮಾಡಿದೆ. ಅವನ ಹತ್ರ ಒಂದು ಮುಖ್ಯವಾದ ವಿಷಯ ಹೇಳಬೇಕಿತ್ತಮ್ಮ. ಸ್ವಲ್ಪ ಅವನ ಹತ್ರ ಫೋನ್ ಕೊಡ್ತೀಯಾ?
ಓ, ಹೌದಾ? ಇರಿ ಅಣ್ಣ, ನಾನ್ ಅವ್ನಿಗ್ ಫೋನ್ ಕೊಡ್ತೀನಿ. ಅಪ್ಪ ರಾಜು, ರಾಜು,
ಹಾಂ, ಹೇಳಿ ಅತ್ತೆ.
ಏನೋ ಮುಖ್ಯವಾದ್ ವಿಷ್ಯ ಅಂತೆ, ಅಪ್ಪ ಲೈನಲ್ಲಿದ್ದಾರೆ, ತಗೋ ಮಾತಾಡು.
ಹಾಂ ಹಾಂ, ಹೇಳಿಯಪ್ಪ.
ಏನಲೇ, ನೀ ಬ್ಯಾಂಗ್ಳೂರ್ ಹೋಗಿ ಎಷ್ಟು ದಿನ ಆಯಿತು? ಇಷ್ಟು ತನಕ ಒಂದು ಸಲನಾದ್ರೂ ಫೋನ್ ಮಾಡಿದ್ಯಾ?
ಅಪ್ಪ, ನನಗಿಲ್ಲಿ ಬಂದ ತಕ್ಷಣ ನನಗೆ ಎಕ್ಸಾಮ್ ಬೇರೆ ಇತ್ತು, ಅದಲ್ಲದೆ ಇಂಟರ್ವ್ಯೂಗೆ ಕರೆದಿದ್ರು. 2 ದಿನ ಭಾಳ ಟೆನ್ಷನಲ್ಲಿದ್ದೆ, ಇವಾಗೇನು ಫ್ರೀ ಆದ್ನೆ.
ಏನಲೇ, ಒಂದು ಫೋನ್ ಮಾಡೋಕ್ಕೆ ಎಷ್ಟೊತ್ತು ಬೇಕು ನಿನಗೆ? ಒಂದು 5 ನಿಮಿಷ ಸಾಕಾ? ಒಂದು 5 ನಿಮಿಷ ಕೂಡ ಫ್ರೀ ಇಲ್ಲದೆ ಸಾರ್ ತುಂಬ ಬಿಸಿ ಆಗಿದ್ದೀರಾ?
ಅದು ಇಲ್ಲಪ್ಪ, ಎಕ್ಸಾಮು ಇಂಟರ್ವ್ಯೂ ಟೆನ್ಷನಲ್ಲಿ ಫೋನ್ ಮಾಡೋಕ್ಕೆ ಮರ್ತೋಗ್ಬಿಟ್ನಪ್ಪ, ಸಾರಿ ಅಪ್ಪ.
ಆಯ್ತು ಬಿಡು. ಇಂಟರ್ವ್ಯೂ ರಿಸಲ್ಟ್ ನಿನಗೆ ಯಾವಾಗ ಹೇಳ್ತಾರೆ?
ಬೇಗನೆ ಹೇಳ್ತಾರಪ್ಪ.
ಸರಿ ಸರಿ, ನೀ ತಕ್ಷಣ ಹೊರಟು ನಮ್ಮ ಊರಿಗೆ ಬಾ.
ಆ, ಏನಕ್ಕಪ್ಪ?
ಇಲ್ಲಿ ನಿನಗೆ ತುಂಬ ಕೆಲಸ ಇದೆ. ಇಲ್ಲಿ ನಮ್ಮ ದನಗಳಿಗೆ ಸ್ವಲ್ಪ ಮೈ ಹುಷಾರಿಲ್ಲ, ಹಾಸ್ಪಿಟ್ಲ್ಗೆ ಕರ್ಕೊಂಡು ಹೋಗ್ಬೇಕು. ನನಗೆ ಮಾರ್ಕೆಟಲ್ಲಿ ತುಂಬ ಕೆಲಸ ಇರೋದ್ರಿಂದ ಕರ್ಕೊಂಡು ಹೋಗೋಕ್ಕಾಗಿಲ್ಲ. ನೀನು ಈಗಲೇ ಹೊರಟು ಊರಿಗೆ ಬಾ. ಹೇಳಿದ ಅರ್ಥ ಆಯ್ತಾ? ಬೇಗ ಬಂದು ಕೆಲಸ ನೋಡು, ಆಯ್ತಾ?
ಹ್ಞೂ ಸರಿಯಪ್ಪ, ಬರ್ತೀನಿ.
ಸರಿ, ಈ ಕೆಲಸದಲ್ಲಾದರೂ ಸೆಲೆಕ್ಟ್ ಆಗ್ತೀಯಾ ಇಲ್ವಾ?
ಸೆಲೆಕ್ಟ್ ಆಗ್ತೀನಪ್ಪ,
ಸರಿ, ಏನೋ ಹೇಳ್ತಾ ಇದೀಯಾ, ಏನಾಗತ್ತೆ ಅಂತ ಮುಂದೆ ನೋಡೋಣ. ಸರಿ, ನನಗೆ ಕೆಲಸ ಇದೆ, ಬೇಗ ಹೊರಟು ಊರಿಗೆ ಬಾ.
ಬರ್ತೀನಪ್ಪ. ಹ್ಞೂ.
ಏನಪ್ಪಾ, ಇವಾಗ್ಲೇ ಹೊರಡ್ಬೇಕಾ?
ಹೌದು ಅತ್ತೆ, ಅವ್ರು ಇವಾಗಲೇ ಬರಕ್ಕೆ ಹೇಳಿದ್ದಾರೆ, ಕೆಲಸ ಇದೆ ಅಂತೆ.
ಹ್ಮ್.
ಸರಿ ಅತ್ತೆ, ನಾನು ಬರ್ತೀನಿ.
ಹ್ಮ್. ನಿನ್ ಅಪ್ಪಂಗೆ ನೀನಿನ್ನೂ ತುಂಬಾನೇ ಹೆದರ್ತೀಯಂತ ಕಾಣಿಸ್ತಾ ಇದೆ.
ಹೌದು ಅತ್ತೆ, ಅದು ನನಗೆ ಅಭ್ಯಾಸ ಆಗ್ಬಿಟ್ಟಿದೆ ಅತ್ತೆ. ಸರಿ ಅತ್ತೆ, ಹಾಗಾದರೆ ನಾನು ಬರ್ತೀನಿ.
ನಾನ್ ಈ ಮನೇಲ್ ತುಂಬಾ ವರ್ಷದಿಂದ ಒಂಟಿಯಾಗೇ ಬಾಳ್ತಾ ಇದೀನಿ. ನನ್ ಇಬ್ರು ಮಗಳಂದ್ರು ಫಾರಿನ್ನಿಗ್ ಓದೋಕ್ ಹೋಗಿ ಅಲ್ಲೇ ಉಳ್ಕೊಂಬಿಟ್ರು. ಅಲ್ಲೇ ಸೆಟ್ಲ್ ಆಗಣ ಅಂತ ಕೂಡ ಹೇಳ್ತಾ ಇದ್ರು. ಅವ್ರಿಲ್ಲ್ ಬರ್ತಾರಾ ಇಲ್ವಾ ಅಂತ ಕೂಡ ನನಗ್ಗೊತ್ತಿಲ್ಲ. ಒಬ್ರು ಒಂಟಿಯಾಗ್ ಬಾಳೋದು ಎಷ್ಟ್ ಕಷ್ಟ ಅಂತ ನಿನಿಗ್ ಗೊತ್ತಾ? ನೀನ್ ಊರಿಂದ ಇಲ್ಲಿಗ್ ಬಂದ್ ತಕ್ಷಣ ನೀನಾದ್ರೂ ನನ್ ಜೊತೆ ಸ್ವಲ್ಪ ದಿನ ಇರ್ತೀಯ ಅಂತ ಅನ್ಕೊಂಡೆ. ನೀನು ಈಗ್ ಬಂದ್ ತಕ್ಷಣ ಹಿಂಗ್ ಹೊರಡ್ತಾ ಇದೀಯಲ್ಲ. ನೀನೀಗ ನನ್ನ ಬಿಟ್ಟು ಹೋಗೋವಾಗ ನನ್ ಮಕ್ಳು ನನ್ನ ಬಿಟ್ಟು ಹೋಗೋ ಥರನೇ ಇದೆ ಕಣೋ.
ಏನು ಹೇಳೋದತ್ತೆ, ನನಗೂ ಅದೇ ರೀತಿ ಆಗ್ತಾಯಿದೆ.
ಹೇಳ್ಬೇಕಂದ್ರೆ ನನ್ನ ಮನೇಲಿರೋದು ನನಗೆ ಸ್ವಲ್ಪನೂ ಇಷ್ಟ ಇಲ್ಲ ಅತ್ತೆ. ನನಗೆ ಬೇರೆ ದಾರಿ ಇಲ್ಲದೆ ಅಲ್ಲಿ ಮನೇಲಿದ್ದೀನತ್ತೆ. ಇಲ್ಲಿದ್ದಿದ್ದು 2 ದಿನನೂ ತುಂಬ ಸಂತೋಷವಾಗಿದ್ದೆ. ನೀವು ನನ್ನನ್ನು ತುಂಬ ಚೆನ್ನಾಗಿ ನೋಡ್ಕೊಂಡ್ರಿ. ನೀವು ನನಗೋಸ್ಕರ ರುಚಿಯಾಗಿ ಅಡುಗೆ ಮಾಡಿದಿರಿ. ತುಂಬ thanks ಅತ್ತೆ. ಒಂದು ವೇಳೆ ನನಗೆ ಇಲ್ಲಿ ಕೆಲಸ ಸಿಕ್ಕರೆ ನಾನು ನಿಮ್ಮ ಜೊತೆಗೆ ಇಲ್ಲೇ ಇರ್ತೀನತ್ತೆ.
ಖಂಡಿತ, ಆದಷ್ಟು ಬೇಗ ನಿನಗೆ ಊರಲ್ ಕೆಲ್ಸ ಸಿಗತ್ತೆ. ನೀನ್ ಜಾಗರ್ತೆಯಾಗ್ ಹೋಗ್ಬಾ.
ಸರಿ ಅತ್ತೆ, ಬಾಯ್ ಅತ್ತೆ.
ಹ್ಮ್. ಜಾಗರ್ತೆಯಿಂದ ಹೋಗ್ಬಾ.
ಹ್ಞೂ.